ಎಲ್ರಿಗೂ ನಮಸ್ಕಾರ. ನಿನ್ನೆ kumara parvatha ಮುಗೀತು, ಏಳುವರೆ ಹಂಗೆ ಮುಗೀತು. ಭಾಳ ಸುಸ್ತಾಗ್ಬಿಟ್ಟಿದ್ವಿ, ಮಕ್ಕೊಂಬಿಟ್ವಿ, ದಣ್ಕೊಂಬಿಟ್ಟಿದ್ವಿ. ಊಟ ಮಾಡಿ ಮಕ್ಕಣ ಒಳಗೆ ಒಂದು ಒಂಬತ್ತುವರೆ ಹಂಗೆ ಆಯಿತು, ಒಂಬತ್ತುವರೆ ಹತ್ತುವರೆ. ಮಕ್ಕಂಡ ಮೇಲೆ ಇವತ್ತು ಬೆಳಗ್ಗೆ ಐದು ಗಂಟೆಗೆ ಜಲ್ದಿ ಎದ್ದು ರೆಡಿಯಾಗಿ ನಾವು ನಾವು ನಮ್ಮ ಟೀಮೆಲ್ಲ ಸೇರ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ಗುಡಿ ಹೋಗಿ ಬಂದ್ವಿ. ಎಲ್ಲ ಆಶೀರ್ವಾದ ಎಲ್ಲ ಆಯಿತು, ದೇವ್ರ ದರ್ಶನನೂ ಆಯಿತು. ಅದಾದಮೇಲೆ ಈಗ ನಾವು ಮಂಜರಾಬಾದ್ ಫೋರ್ಟಿಗೆ ಬಂದೀವಿ. ಈ ಫೋರ್ಟು ಸಾವಿರದ ಏಳ್ನೂರ ತೊಂಬತ್ತೆರಡರಾಗ ಟಿಪ್ಪು ಸುಲ್ತಾನ್ ಅವ್ರ ಆಳ್ವಿಕೆ ರಾಜಕೀಯ ಆಳ್ವಿಕೆ ಇತ್ತು ಮೈಸೂರಾಗ, ಅವರೇ ಮಾಡಿದ್ದು ಇದನ್ನ. ಸೊ ಈಗ ಇದನ್ನ ನೋಡಮ್ ನಾವೆಲ್ಲರೂ ಸೇರಿ.
ಏ ನಮ್ಮ ಫ್ರೆಂಡೇ ಬಾಮ್ಮ. ಹಾ.
<laughs> ಆಯ್ತು, ನಾವೀಗ ಮಂಜರಾಬಾದ್ ಫೋರ್ಟ್ ಬಂದ್ವಿ. ಸೊ ಎಂಟ್ರೆನ್ಸ್ ಇದು, <laughs> ಮ್ಯಾಲೆ ಫುಲ್ ಫೋಟೋ ಶೂಟ್ ನಡೆಯಕೈತೆ. ನೀವು ಬಂದ್ರೆ ನಡೀತಲ್ಲ ಬ್ರೋ? ಬರ್ತೀರಿ, ಒಂದು ವಾರದಾಗ ಬಿಡ್ತೀನಿ ವಿಡಿಯೋ. ಸೊ ಇದೆ ಎಂಟ್ರೆನ್ಸ್, ಹಂಡ್ರೆಡ್ ಪರ್ಸೆಂಟ್ ಇದೇ ಎಂಟ್ರೆನ್ಸ್. ನಮ್ಮ ಟೀಮ್ ಆಲ್ರೆಡಿ ಮುಂದಕ್ಕೆ ಹೋಗ್ಬಿಟ್ಟೈತೆ, ಮುಂದೆ ಕಳಿಸ್ಬಿಟ್ಟಿನಿ. ಹಾ, ಬಿಸಿಲಂತೂ ಜಗ್ಗಿ ಐತೆ. ಫೋರ್ಟ್ ಒಂಥರ ಇಕ್ಕಟ್ಟಿರ್ತ ಅನ್ಕಂಡೆ, ಅಲ್ಲ ದೊಡ್ಡದೈತೆ, ಮಸ್ತ್ ಫ್ರೀ ಸ್ಪೇಸ್ ಐತೆ. ಆಯ್ತು, ನಮ್ಮ ಟೀಮಿಗೆ ಮ್ಯಾಲೆ ಐತೆ, ಮ್ಯಾಲೆ ಹೋಗಮ್ಮಗ.
ಏರಿ ಇನ್ನೊಂದು ವ್ಯೂ ನೋಡಮ್ಮ ಕಡೆ ಹೆಂಗ್ ಬರ್ತದ ನಾವು. ಯಾರಮ್ಮ ಹೆಲ್ಪ ಹಿಡ್ಕದು. ಹೌದು, that much tough. Okay, thank you thank you. ಹಾ, ಹತ್ತಿ ಬಿಟ್ಟಿವಿ ಮೇಲೆ ನಾವೀಗ. ಅಲ್ಲಿ ನೋಡ್ರಿ, ನಮ್ ಬೆಳಗಾಂದವ್ರು ಸಿಕ್ಕಾರ, ನಮ್ಮ ಉತ್ತರ ಕನ್ನಡದವ್ರು ಅವರು ಮಸ್ತ್ ಮಾತಾಡಕತ್ತಾರ ಅವರು. ಬೆಳಗಾಂದ ಎಲ್ಲಿ ಬ್ರೋ? ಸವದತ್ತಿ ಗೊತ್ತಾನೆ ಬಂದಿದ್ದ ಜಗ ಸರಿ, ಮಸ್ತ್ ಐತಿ ಊರು. ಗೊತ್ತ ಗೊತ್ತೆಲ್ಲ ಗೊತ್ತು ನಮ್ಗೆ, ಬಹಳ ಖುಷಿ ಆಯ್ತು. ಸೊ ಇದ್ ಮೇಲೆ ಹತ್ತಿದ್ಮೇಲೆ ಹಿಂಗ್ ಕಾಣುತ್ತಾ, ಇದು SAKLESHPURA. ಇದು SAKLESHPURA ಬಹಳ ಕೇಳಿ ನಾನು. ಆ ಹೌದಾ, ಇದೇನ್ ಬಾವಿ ತರ ಕಟ್ಸ್ಯಾರ ಇದು? ಅಲ್ಲ, ಹೊಲ ಏನ್ ತೋಟ ಇದ್ದಂಗೆ ಐತೆ. ಬರ್ರಿ ಸ್ವಲ್ಪ ಆ ಕಡೆ ಹೋಗಮ್ಮ. ಸೊ ಕೆಳಗ ಸ್ಟಾರ್ ಶೇಪ್ ತೋರಿಸಿದ್ನಲ್ಲ ನಿಮ್ಗೆ, ಅಲ್ಲಿ ಮ್ಯಾಲಿಂದ ತೋರಿಸ್ತೀನಿ ಹೆಂಗ್ ಕಾಣುತ್ತೆ ನಾನು. ರಾಜ್ ಸ್ವಲ್ಪ ಆ ಕಡೆ ಹೋಗಮ್ಮ. ಹ್ಮ್ ಬರ್ರಿ ಹೋಗಮ್ಮ ಆ ಕಡೆಗೆ. ಸೊ ಇದು ನೋಡ್ರಿ ಹೆಂಗ್ ಕಾಣುತ್ತಾ. ಇದು ಮೇನ್ ಸ್ಟಾರ್ ಅಲ್ಲ, ಇದು ಸಣ್ಣದೊಂಥರ ಎಂಟ್ರೆನ್ಸ್ ಹತ್ರ ಬಂದಿಲ್ಲ, ಎಂಟ್ರೆನ್ಸ್ ಒಳಗ ಅದಿದು. ಈಗ ದೊಡ್ಡ ಸ್ಟಾರ್ ತೋರಿಸಿದ್ನಲ್ಲ, ಫುಲ್ ಫ್ರೀ ದೊಡ್ಡ ಸ್ಪೇಸ್, ಅಲ್ಲಿ ಹೋಗ್ತೀವಿ. ಈಗ ಮೊದಲು ಕೆಳಗಿನ ತೋರಿಸಿದ, ಈಗ ಮ್ಯಾಲಿನ ತೋರಿಸ್ತೀನಿ. ಹಿಂಗ್ ಕಾಣುತ್ ನೋಡ್ರಿ. ಅಲ್ಲಿ ಜಗ್ಗಿ ಮಂದಿ ಎಲ್ಲ ಆರಾಮ್ ಕುಂತು ಸೀನ್ರಿ ವ್ಯೂ ಮಾಡಿ ಎಂಜಾಯ್ ಮಾಡತ್ತಾರ. ಆ ಕಡೆ ಮುಖ ಮಾಡಿ ಕುಂತು ಬಿಟ್ರೆ ಬಿಸಿಲು ಸ್ವಲ್ಪ ಕಡಿಮೆ ಇರ್ಬೇಕಾಗಿತ್ತು, ಪರವಾಗಿಲ್ಲ. ಸ್ವಲ್ಪ ನೆನ್ನೆ kumara parvatha ಹತ್ತಿದಕ್ಕ ಕಾಲ್ ಫುಲ್ ನೋವಾಗ್ಬಿಟ್ಟವ. ಇಳಿಯಕ್ಕೂ ಕಷ್ಟ ಆಗತ್ತೆ, ಏರಕ್ ಕಷ್ಟ ಆಗತ್ತೆ, ಕುಂದ್ರ ಕಷ್ಟ ಆಗತ್ತೆ, ತಿಂದ್ರ ಕಷ್ಟ ಆಗತ್ತೆ. ಹಾ, ಇಲ್ಲೇ ಇಳ ಅವಶ್ಯಕತೆ ಇಲ್ಲ ಅನ್ಸುತ್ತಾ, ಹಿಂಗೆ ತೋರ್ಸ್ಬಿಟ್ರಾಯ್ತು. ಹಾ, ಹೋಗಮ್ ಹೋಗಮ್ ಹೋಗಮ್. ಸೊ ಆ ಗುಹೆ ಒಳಗೊಂಬರ್ರಿ ಈಗ, ಮಸ್ತ್ ಕಾಣತ್ತಾ. ಸೊ ಇದು ಎಂಟ್ರೆನ್ಸ್ ವ್ಯೂ, ಸ್ಟಾರ್ಟಿಂಗ್ ಬಂದ್ವಲ್ಲ ಎಂಟ್ರೆನ್ಸ್, ಅದೇ ಹಿಂಗೆ ಬಂದಿದ್ ನಾವು. ಆಯ್ತು, ಗುಹೆ ಒಳಗೊಮ್ಮ.
ಸೊ ಒಳಗೆ ವಾಶ್ರೂಮ್ ಐತಂತ ನೋಡಮ್. ಸರಿಯಪ್ಪ, ಬಹಳ ತೆಳ್ಳಗಿರೋರು ಬರ್ಬೇಕಿಲ್ಲ, ದಪ್ಪದ್ರ ಸತ್ರು. ಓ, ಸೊ ಇಲ್ಲಿ ಸೈನಿಕರು ನೋಡ್ತಿದ್ರ ಏನ್ ಮಾಡ್ತಿದ್ರು? ಓಕೆ, ಹ್ಮ್ ಆಯ್ತು, ಈಗ ಹೊರಬಮ್ಮ. ಹಾ, ಒಳಗೇನು ವಾಶ್ರೂಮೇ ಇರಲಿಲ್ಲ, ಸುಮ್ ಸುಮ್ಮನೆ ವಾಶ್ರೂಮ್.
ಇಲ್ಲ, ಬಟ್
ಇದು ಗುಹೆ ಚೆನ್ನಾಗಿದೆ ದೇವಸ್ಥಾನ.
ಹಾ ಹಾ ಅಲ್ಲ ಕಣ, ಅದೇ ಸೈನಿಕರು ಮೋಸ್ಟ್ಲಿ ಬಂದ ಅಬ್ಸರ್ವೇಷನ್ ಇಡೋದೇನೋ.
ಇಲ್ಲೇ ಬರೋರು.
ಸೊ ಅವಾಗ ಸುಲ್ ಟಿಪ್ಪು ಸುಲ್ತಾನ್ ಆಳ್ವಿಕೆ ಇತ್ತಲ್ಲ, ಅವಾಗ ಕಟ್ಸಿದಂತಿದ್ದು. ಓಕೆ.
ಈ ತರ ಇದಾವಲ್ಲ, ಎಲ್ಲಾದ್ರೊಳಗಡೆ ಹೋಗಿ ಎಲ್ಲಾದ್ರಲ್ಲೂ ಹೋದ.
ಹ್ಮ್ ಓಕೆ ಓಕೆ ಸೈನಿಕರು ಪಾಪ ಮತ್ತೆ ಬಂದಾಗ ಏನ್ ಮಾಡ್ಬೇಕು ಮತ್ತೆ ಅವ್ರು ಅವ್ರ ಕಷ್ಟ ಅರ್ಥ ಮಾಡ್ಕೊಂಡು ರಾಜ ಕಟ್ಸಿದ. ಹಾ, ನಾವೀಗ ಜಸ್ಟ್ ಈ ಗುಹೆ ಸಣ್ಣ ಗುಹೆ ನೋಡಿದ್ವಿ, ಈಗ ಆ ಗುಹೆ ನೋಡಮ್ಮ. ಈ ಗುಹೆ ಒಳಗಮ್ಮ, ಈ ಗುಹೆ ಕರೆಕ್ಟ್ ಸ್ಟಾರ್ ಶೇಪ್ ಐತೆ. ಒಂದೊಂದು ಗುಹೆ ಒಂದೊಂದು ಏಳು ಏಳು ಗುಹೆಗಳು ಅದಾವ, ಏಳಕ್ಕಿಂತ ಜಾಸ್ತಿ ಅದಾವ. ಆ ಸ್ಟೆಪ್ಸ್ ಕೊಟ್ರ ಮಸ್ತ್. ಓ, ಈ ಕಡೆ ಬಂದ್ವಿ ನಾವು. ಈ ಕಡೆ ಸ್ವಲ್ಪ ನೋಡೇ ಬಿಡಮ್ಮ.
ಅಲ್ಲಿ ಒಂದು ಗುಹೆ ಕಾಣಕತ್ತೆ, ನೋಡ್ಕೊಂಬರಮ. ಇದು ಸೇಮ್ ಸೈನಿಕ ಸಲಹೆ ಇರ್ಬೇಕಾ? ಯಾರು ಬರ್ತಾರ ಏನಿಲ್ಲ ನೋಡ್ಕೊಂತಾರೆ, ಅಬ್ಸರ್ವ್ ಮಾಡಕ್ಕಿರ್ಬೇಕಲ್ಲ. ಫೋರ್ಟ್ ಚಲೋ ಐತೆ. ನಾವ್ ಬಂದಿದ್ವಲ್ಲ, ಆ ಕಡೆಯಿಂದ ಏರಿದ್ವಿ ಹಂಗ, ಆ ಕಡೆಯಿಂದ ಏರಿ ಈ ಕಡೆಯಿಂದ ಕವರ್ ಮಾಡ್ಕೊಂತ ಲೆಫ್ಟ್ ಸೈಡ್ ಇಂದ ಕವರ್ ಮಾಡ್ಕೊಂತ ಬಂದ್ವಿ. ಆಯ್ತು ಬರ್ರಿ, ಕೆಳಗೆ ಹೋಗ್ಬಿಡಮ್ಮ. ನಾ ಹೇಳ್ದಂಗ ನಮ್ Trek ಲೀಡ್ ನಮ್ ಸಲ ವೇಟ್ ಮಾಡಕತ್ತಾರ, ಜೊತೆ ಹೋಗಮ್ಮ.
ಹೇಳಿ.
ಮತ್ತೆ ಹೇಳ್ರಿ, ಹೆಂಗೆ ನಿಮ್ದು ಎಲ್ಲ ಎಕ್ಸ್ಪೀರಿಯನ್ಸ್ ಹೆಂಗ? ಇಷ್ಟು ವರ್ಷ ಮಾಡ್ಕಂತ ಬರಕತ್ತೀರಿ, ಸೊ ಇಷ್ಟು ಮಂದಿನ ಮೇಂಟೈನ್ ಮಾಡ್ತೀರಿ, ಏನ್ ಅನ್ಸುತ್ತೆ?
ಹ್ಮ್ ಮೇಂಟೈನ್ ಮಂದಿನ ಮೇಂಟೈನ್ ಮಾಡಕ್ಕಾಗತ್ತಾ? ಎಷ್ಟು ಕೋಆರ್ಡಿನೇಟ್ ಮಾಡಿ
ಬಟ್ ನಿಮ್ ಪ್ರಕಾರ ಜಸ್ಟ್ ಇರ್ಬೋದು. ಸೊ ನಾ ಹೇಳಕ್ ಇಷ್ಟಪಡ್ತೀನಿ, ಈಗ ಯಾವ ಪ್ಯಾಕೇಜ್ ಕೆಲವು ಡೌಟ್ ಬಂದಿರ್ಬೋದು, ನಾನು ಇಂಡಿವಿಜುವಲ್ ಹೋಗಿದ್ದೇನಾ ಏನೋ ಯಾರ ಪ್ಯಾಕೇಜ್ ಆಗಿ ಬಂದೇನಾ ಅಂತಂದು. ಸೊ ನಾನ್ ಬಂದು ಆ, ಚಾರಣ ಅಂತಂದು ಆ ಪ್ಯಾಕೇಜ್ ಮೇಲೆ ಬಂದೀನಿ. ನಾ ಇವ್ರದ್ದು ಫಸ್ಟ್ ಏನಲ್ಲ, ಆಲ್ರೆಡಿ ತುಂಬಾ ಹೋಗಿನಿ ನಾನು, ಆಲ್ರೆಡಿ ಜಗ್ಗಿ ಹೋಗಿನಿ. ಸೊ ಇವ್ರದ್ದು ಹೋಗಿನಿ, ಇನ್ಕ್ರೆಡಿಬಲ್ ಕರ್ನಾಟಕ ಹೋಗಿನಿ, ಆಮೇಲೆ ಜಗ್ಗಿ ಎಲ್ಲ ಆಲ್ಮೋಸ್ಟ್ ಕರ್ನಾಟಕ ಹೈಕ್ಸು ಬೇರೆ ಬೇರೆ ಇದು ಅವೆಲ್ಲ ಹೋಗಿದ್ದೀನಿ, ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಡಿಫ್ರೆನ್ಸ್ ಏನಂತಂದು. ಸೊ ಚಾರಣದಾಗ ನಂಗೆ ಏನ್ ಸ್ಪೆಷಲ್ ಅನ್ಸ್ತಂದ್ರೆ ನಿನ್ನೆ, ಸೊ kumara parvatha ಅಂದ್ರೆ ಮಜಾಕಲ್ಲ, ಎಲ್ರಿಗೂ ಆಗೋದೇ ಇಲ್ಲ ಫಸ್ಟ್ ಆಫ್ ಆಲ್. ಅಂತ ನಮ್ಮ ಟೀಮಾಗ ಆಲ್ಮೋಸ್ಟ್ ಎಲ್ರು ಫಿಟ್ ಆಗಿದ್ರು, ಎಲ್ರು ಮಾಡ್ರ. ಸೊ ಯಾರೆಲ್ಲ ಮೋರ್ ದೆನ್ ಆವ್ರೇಜ್ ಫಿಟ್ನೆಸ್ ಇರ್ತಾರ ಅವರಷ್ಟೇ ಮಾಡಕ್ಕಾಗತ್ತ. ಆದ್ರೆ ಎಲ್ರು ಮಾಡ್ಯಾರ, ಒಬ್ಬರೇ ಒಬ್ರು ವೀಕ್ನೆಸ್ ಆಗಿ ಸ್ವಲ್ಪ ಆಗ್ಲಾರ್ದ ದಾರಾಗ ಇದಾಗ್ಬಿಟ್ರು. ನಾರ್ಮಲ್ ಆಗಿ ಬಿಟ್ಬಿಡ್ತಾರ, ನಿಂದ ಆಗಲ್ಲ ಅಂದ್ರೆ ಕುಂದಿಸಿ ಹೋಗ್ಬಿಡ್ತಾರಲ್ಲ ದಾರಾಗ. ಬಟ್ ನಮ್ಮ ನಮ್ಮ ಹರ್ಷಿತ್ ಅವರು ಏನ್ ಮಾಡಿದ್ರು ಅಂದ್ರೆ, ಅವ್ರು ಸ್ವಲ್ಪ ಜ್ಯೂಸ್ ಕುಡ್ಸಿ ಏನೋ ಮಾಡಿಸಿ, ಅವ್ರು ವೀಕ್ ಆಗಿ ಬಿದ್ದಿದ್ರಲ್ಲ, ಇವರೇ ಅವರು <laughs> ಇವರೇ ವೀಕ್ ಆಗಿ ಬಿದ್ದಿಬಿಟ್ಟಿದ್ರು. <laughs> ಬಟ್ ಅಂದ್ರೆ ಬಿಡ್ಲಿಲ್ಲ ನಮ್ಮ ಹರ್ಷಿತ್ ಅವರು, ಕರ್ಕೊಂಡೋಗಿ ಕುಂದಿರ್ಸಿ.
ಪ್ರೈವೇಟ್ ಆಗಿದ್ರೆ ಪರವಾಗಿಲ್ಲ.
ಸೊ ಅದು ಅಬ್ಸರ್ವ್ ಮಾಡಿದ ಅದನ್ನ, ಅದೆಲ್ಲ ನೋಡಿ ಅಬ್ಸರ್ವ್ ಮಾಡಿ ಬಿಗ್ ರೆಸ್ಪೆಕ್ಟ್. ಸುಮ್ನೆ ಹೇಳ್ಬೇಕಂತ ಹೇಳವಲ್ಲ, ಕರೆ ಹೇಳಕತ್ತೀನಿ. ನಾರ್ಮಲ್ ಕುಂದಿರ್ಸಿ ಹೋಗ್ಬಿಡ್ತಾರ ಎಲ್ಲ Trek ಆಗಲ್ಲ ಅಂದ್ರ. ಬಟ್ ಇವ್ರು ಬಗಲಾಗ ನಿಂತ್ಕೊಂಡು ಕರ್ಕೊಂಡು ಅವ್ರ ಸಲ ವೇಟ್ ಮಾಡಿ, ಇವತ್ತು ಒಂದ್ಸಲ ವೇಟ್ ಮಾಡಿದ್ರು ಆ ತರ. ಇವತ್ತು ಒಂದಷ್ಟು ಲೇಟ್ ಆಯ್ತು, ನಿನ್ನೆ ನಾ ಮುಂದಿದ್ದೆ, ಬಟ್ ಇವತ್ತೊಂದು ಲೇಟ್ ಆದಾಗ ಹೆಂಗ್ ವೇಟ್ ಮಾಡಿದ್ರು ಒಂದ್ಸಲ, ಇದೇ ತರ ಅವ್ರಿಗೆ ವೇಟ್ ಮಾಡಿದ್ರು, ನಂಗೆ ಖುಷಿ ಆಯ್ತು. ಆಮೇಲೆ ಚಾರಣದಾಗ ನಾನು ದಾಂಡೇಲಿ ದೂದ್ಸಾಗರ್ನ ಹೋಗಿನಿ, ಆ ಟ್ರೆಕ್ನು ಸೂಪರು, ಹೋಗ್ಬೋದು ಎಲ್ರು. ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಆಯ್ತು, ಈಗ ಮುಗೀತೀಗ ಯಾವುದು
ಚಾರಣ ಜೊತೆ ಬನ್ನಿ, ensure your
ಸಾಕು. ಟಾಪ್ ಒನ್ ಪ್ರಯಾರಿಟಿ ಯಾವ್ದು ಸೇಫ್ಟಿ, ಅದೇ ಸಿಗ್ತಾ ಸಾಕು, ಬೇರೆ ಏನ್ ಬೇಡ ನಮ್ಗೆ. ಓಕೆ, ಈಗ ಕೆಳಗೆ ಹೊಂಟೀವಿ. ಸೊ ನಮ್ಮ ವ್ಯಾನ್ ಕೆಳಗೈತೆ. ಸೊ ವಿಡಿಯೋದಾಗ ಭಾಳ ಕಷ್ಟಪಟ್ಟು ನಿನ್ನೆ ನಮ್ಮ ಇವ್ರ ಜೊತೆ ಹರ್ಷಿತ ಜೊತೆಗೆ. So please so please please like subscribe ಮಾಡ್ರಿ, ನೋಡ್ರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ನು ಮಾಡ್ರಿ. ಈಗ kumaraparvatha ನಿಮ್ಮ ಸಲ ವೀಡಿಯೋ ಎಲ್ಲ ಮಾಡೀನಿ, ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. Thank you.